ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಇಲ್ಲಿ ಒಂದು ಅಪ್ಡೇಟ್ ಇದೆ. It's A fresh update ಇದು, ಯಾವುದೋ ಹಳೆ ಅಪ್ಡೇಟ್ ಅಲ್ಲ ಇದು. ಸೊ ಒಂದು ಕಡೆಯಿಂದ ನೋಡೋಣ ಎಷ್ಟು ಸಬ್ಜೆಕ್ಟ್ ಇದೆ, ಸೊ ಇದಕ್ಕೆ ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಲಾಸ್ಟ್ ಡೇಟ್ ಯಾವಾಗ, ಎಲ್ಲವನ್ನು ಒಂದು ಕಡೆಯಿಂದ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ದಯಮಾಡಿ ಸಾಧ್ಯ ಆದರೆ ಈ ವಿಡಿಯೋನ ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. ಸೊ ಯಾರಿಗೆ I think ಅವಶ್ಯಕತೆ ಇದೆಯೋ ಅವರಿಗೆಲ್ಲ ಈ ಒಂದು ಮಾಹಿತಿ ತಲುಪಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಲೆಟ್ಸ್ ಬಿಗಿನ್ಸಲ್ಲಿ ಶ್ರೀ ಚೇತನ ವಿದ್ಯಾಸಂಸ್ಥೆ ಅಂದ್ಬಿಟ್ಟು ಬಸವೇಶ್ವರ ನಗರ, ದೊಡ್ಡಬಳ್ಳಾಪುರ. ನೋಡಿ, ಯಾವುದು ವಿದ್ಯಾಸಂಸ್ಥೆ ಅದು? ಶ್ರೀ ಚೇತನ ವಿದ್ಯಾಸಂಸ್ಥೆ, ಬಸವೇಶ್ವರ ನಗರ, ದೊಡ್ಡಬಳ್ಳಾಪುರ ಅಂತ ಇದೆ. ನೋಡಿ, ಇಲ್ಲಿ ನೋಡಿ ಡೇಟ್ ಅಬ್ಸರ್ವ್ ಮಾಡಿ. ಕೆಲವೊಂದು ಮುಖ್ಯವಾದಂಥ ಅಂಶಗಳನ್ನು ನಾನೇ ಅಂಡರ್ಲೈನ್ ಮಾಡಿಬಿಟ್ಟಿದ್ದೀನಿ ಇಲ್ಲಿ. 1/3/2024 ಅಂದರೆ ನಿನ್ನೆ ಅಷ್ಟೇ ಅಪ್ಡೇಟ್ ಆಗಿರ್ತಕ್ಕಂಥ ಒಂದು ವರದಿ ಇದು. ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು, ಇವರ ಜ್ಞಾಪನಾ ಸಂಖ್ಯೆ. ನೋಡಿ, ಪ್ರತಿಯೊಂದು ಜ್ಞಾಪನಾ ಸಂಖ್ಯೆಗೂ ಒಂದೊಂದು ನಂಬರ್ ಅಂತ ಇರುತ್ತೆ, ಅದಕ್ಕೊಂದು ಡೇಟ್ ಅಂತ ಇರುತ್ತೆ. ಸೊ ಅದರ ಪ್ರಕಾರ ಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ಶ್ರೀ ಶಾರದಾ ಬಾಲಿಕಾ ಪ್ರೌಢಶಾಲೆ, ಶ್ರೀ ಶಾರದಾ ಬಾಲಿಕಾ ಪ್ರೌಢಶಾಲೆ ದೊಡ್ಡಬಳ್ಳಾಪುರ, ಈ ಶಾಲೆಯಲ್ಲಿ ಖಾಲಿಯಿರುವ ಸಹ ಶಿಕ್ಷಕರ ಹುದ್ದೆಗಳಿಗೆ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಅರ್ಹ ಅಭ್ಯರ್ಥಿಗಳು ತಮ್ಮ ಸ್ವವಿವರ, ವಿದ್ಯಾರ್ಹತೆ ಮತ್ತು ಜಾತಿ ಪ್ರಮಾಣ ಪತ್ರಗಳ ದೃಢೀಕೃತ ನಕಲುಗಳನ್ನು ಕಾರ್ಯದರ್ಶಿಗಳು, ಶ್ರೀ ಚೇತನ ವಿದ್ಯಾಸಂಸ್ಥೆ, ಬಸವೇಶ್ವರ ನಗರ, ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರಿಗೆ ಈ ಪ್ರಕಟಣೆ ಪ್ರಕಟಗೊಂಡ 21 ದಿನಗಳ ಒಳಗಾಗಿ ಅರ್ಜಿಯನ್ನು ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಸೊ ಇದು ನೋಟಿಫಿಕೇಷನ್ ಆಗಿರೋದು ಅಥವಾ that means ಇದು ಪ್ರಕಟಣೆ ಆಗಿರುವಂಥದ್ದು. ಸೊ ನಿನ್ನೆ 1ನೇ ತಾರೀಕಲ್ಲಿ. ಸೊ ನಿನ್ನೆಯಿಂದ ಅಪ್ ಟು ಇನ್ನೂ ನಿಮಗೆ 20 ಡೇಸ್ ಟೈಮ್ ಇದೆ. ಆ 20 ಡೇಸ್ ಒಳಗಡೆ ಏನು ಮಾಡಬೇಕು, ನೀವು ಅಪ್ಲಿಕೇಶನ್ ಹಾಕಬೇಕು. ನೋಡಿ, ಅವರೇ ಒಂದು ಅಡ್ರೆಸ್ಸನ್ನು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಶ್ರೀ ಚೇತನ ವಿದ್ಯಾಸಂಸ್ಥೆ, ಕಾರ್ಯದರ್ಶಿಗಳು, ಶ್ರೀ ಚೇತನ ವಿದ್ಯಾಸಂಸ್ಥೆ, ಬಸವೇಶ್ವರ ನಗರ, ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರಿಗೆ ಈ ಪ್ರಕಟಣೆ ಪ್ರಕಟಗೊಂಡ 21 ದಿನಗಳ ಒಳಗಾಗಿ ಅರ್ಜಿಯನ್ನು ಸಲ್ಲಿಸುವುದು. ಸೊ ನೀವೇನೆಲ್ಲ ಡಾಕ್ಯುಮೆಂಟನ್ನು ಹಾಕಬೇಕು ಅಂತ ಅವರೇ ಹೇಳಿಬಿಟ್ಟಿದ್ದಾರೆ ಇಲ್ಲಿ. ಸೊ ಅರ್ಹ ಅಭ್ಯರ್ಥಿಗಳು ತಮ್ಮ ಸ್ವವಿವರ, ವಿದ್ಯಾರ್ಹತೆ ಮತ್ತು ಜಾತಿ ಪ್ರಮಾಣ ಪತ್ರಗಳ ದೃಢೀಕೃತ ನಕಲುಗಳನ್ನು ಕಾರ್ಯದರ್ಶಿಗಳು, ಜಾತಿ ಪ್ರಮಾಣ ಪತ್ರಗಳ ದೃಢೀಕೃತ ಅಂದರೆ ಎಲ್ಲದಕ್ಕೂ ನೀವೇ ಒಂದು ಸೆಲ್ಫ್ ಅಟೆಸ್ಟೇಷನ್ ಮಾಡ್ಕೊಬಿಡಿ, ಅದು I think useful ಆಗುತ್ತೆ ನಿಮಗೆ. ಹಾಗಾಗಿ ಅವು ಎಲ್ಲವನ್ನು ಪ್ರಿಪೇರ್ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡಬೇಕು. ತುಂಬ ಜನ ನಾವು ಕ್ಲಿಯರ್ ಕಟ್ಟಾಗಿ ಹೇಳಿದ್ರು ಕೇಳ್ತಾರೆ, ಸರ್ ಏನೇನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು ಅಂತ. ಸೊ ಯಾವುದಕ್ಕೂ ಏನು ಮಾಡಿ ಫಸ್ಟು ಅಂದರೆ ಒಂದು ಕರಿಕ್ಯುಲಮ್ ವಿಟೆ ಅಥವಾ ನಿಮ್ಮದೊಂದು ರೆಸ್ಯೂಮ್ನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಇಲ್ಲೇನು ಡಾಕ್ಯುಮೆಂಟ್ಸು, ನಿಮ್ಮ ಸ್ವವಿವರ ಅಂದರೆ ನಿಮ್ದು ಯಾವ್ದಾದ್ರು ID proof ಇರ್ತಕ್ಕಂಥ ಒಂದು ಜೆರಾಕ್ಸ್ ಹಾಕ್ಬಿಡಿ, ಒಂದು ಆಧಾರ್ ಕಾರ್ಡು ಅಥವಾ ಯಾವುದೋ ಒಂದು ಆಧಾರ್ ಕಾರ್ಡೇ ಸಾಕು ಅಂತ ಅನ್ಕೋತೀನಿ. ಸೊ ರೆಸ್ಯೂಮಲ್ಲಿ ಆಲ್ಮೋಸ್ಟ್ ನಿಮ್ಮ ಎಲ್ಲ ಡೀಟೇಲ್ಸ್ ಇರುತ್ತೆ. ಆ್ಯಂಡ್ ಅಲಾಂಗ್ ವಿತ್ ಅದ್ರ ಜೊತೆಗೆ ನಿಮ್ಮ ವಿದ್ಯಾರ್ಹತೆ, ನೀವೇನೇನು ಕ್ವಾಲಿಫಿಕೇಷನ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು, SSLC ಅಂಕಪಟ್ಟಿಯಿಂದ ಹಿಡಿದು ಅಪ್ ಟು ನೀವು B.Ed ಮಾಡಿದ್ರೆ ಅಲ್ಲಿವರೆಗೂ ಒಂದೊಂದು ಸೆಟ್ ಜೆರಾಕ್ಸನ್ನು ನೀವು ಪಿನ್ ಮಾಡಿ ಅಡ್ರೆಸ್ಸಿಗೆ ಕಳಿಸ್ಬೇಕು. ಮತ್ತು ಜಾತಿ ಪ್ರಮಾಣ ಪತ್ರಗಳು, ಯಾಕೆಂದರೆ ರಿಸರ್ವೇಷನ್ಸ್ ಕೋಟಾದಲ್ಲಿ ಅವಕಾಶಗಳನ್ನು ಮಾಡಿದ್ರೆ ಅವರು ಅದು ತುಂಬ ವ್ಯಾಲಿಡ್ ಇರುತ್ತೆ, ಅದು ಯೂಸ್ಫುಲ್ ಆಗುತ್ತೆ. ಸೊ ಅದಕ್ಕೆ ಜಾತಿ ಪ್ರಮಾಣ ಪತ್ರವನ್ನು ಕೇಳಿದ್ದಾರೆ ಇಲ್ಲಿ, ಅವೆಲ್ಲವನ್ನು ನೀವು ಕಳಿಸ್ಬೇಕಾಗುತ್ತೆ ಅವ್ರಿಗೆ. ಸೊ ಇಲ್ಲಿ ಯಾವ ಹುದ್ದೆಗಳು, ಯಾವ ಸಬ್ಜೆಕ್ಟು, ಹುದ್ದೆಗಳ ಸಂಖ್ಯೆ ಎಷ್ಟು, ಮೀಸಲಾತಿ ಮತ್ತು ಅದಕ್ಕೆ ಪ್ರತಿಯೊಂದು ಹುದ್ದೆಗಳಿಗೆ ಬೇಕಾದಂಥ ವಿದ್ಯಾರ್ಹತೆ ನೋಡೋಣ ಈಗ ಇಲ್ಲಿ. ನೋಡಿ, ಸಹ ಶಿಕ್ಷಕರು ಸಮಾಜ ವಿಜ್ಞಾನ, ಸೊ ಒಂದು ಹುದ್ದೆ ಇದೆ.
ಪರಿಶಿಷ್ಟ ಜಾತಿಯವರಿಗೆ ಅಲಾಟ್ ಆಗಿರ್ತಕ್ಕಂಥ ಹುದ್ದೆ ಇದು. ಇದಕ್ಕೆ ಬೇಕಾದಂಥ ಒಂದು ಕ್ವಾಲಿಫಿಕೇಷನ್ನು BA B.Ed. ಇನ್ನು ಆಂಗ್ಲ ಸಬ್ಜೆಕ್ಟಿಗೆ ಒಂದು ಹುದ್ದೆ ಇದೆ. ಬಿಂದು 2ರಲ್ಲಿ ಸಾಮಾನ್ಯ ಜನರಲ್ ಅವ್ರಿಗೆ ಇದು BA B.Ed English ಐಚ್ಛಿಕ. ಅದೇ ಇಂಗ್ಲೀಷ್, ಯಾಕಂದರೆ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಟೀಚರ್ ಆಗಬೇಕು ಅಂದರೆ I think it's a quite natural major English ಮಾಡಿರಬೇಕು ಅವರು ಡಿಗ್ರಿಯಲ್ಲಿ. ಇನ್ನು ಅದನ್ನು ಬಿಟ್ಟರೆ ಸಹ ಶಿಕ್ಷಕರು ಹಿಂದಿ, ಸೊ ಒಂದು ಹುದ್ದೆ ಇದೆ ಇಲ್ಲಿ ಇದಕ್ಕೆ. ಸೊ ಸಹ ಶಿಕ್ಷಕ ಹುದ್ದೆ ಹಿಂದಿ ಒಂದಿದೆ, ಬಿಂದು 3 ಅಂತ ಹೇಳ್ಬಿಟ್ಟು ಪರಿಶಿಷ್ಟ ವರ್ಗದವರಿಗೆ ಇದು ಅಲಾಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಬೇಕಾದಂಥ ವಿದ್ಯಾರ್ಹತೆ BA B.Ed. So ಹಿಂದಿಯಲ್ಲಿ ಐಚ್ಛಿಕವಾಗಿ ಹಿಂದಿಯನ್ನು ಓದಿರಬೇಕು ಅಂತ, ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಕೂಡ ಹೊಂದಿದ್ರೆ ಸೊ ಇನಫ್ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, 3 ಸಬ್ಜೆಕ್ಟು ಸೋಷಿಯಲ್ ಸೈನ್ಸು, ಇಂಗ್ಲೀಷು ಮತ್ತು ಹಿಂದಿ. ಸೋಷಿಯಲ್ ಸೈನ್ಸ್ಗೆ ಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಷನು BA B.Ed, ಇಂಗ್ಲೀಷ್ಗೆ ಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಷನ್ನು BA B.Ed major English ಆಗಿರಬೇಕು. ಇನ್ನು ಹಿಂದಿಗೆ BA B.Ed Hindi ಐಚ್ಛಿಕ ಮತ್ತು ತತ್ಸಮಾನ ಹುದ್ದೆಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ಕೆಳಗಡೆ ಒಂದು 3 ಪಾಯಿಂಟ್ ಇದೆ ಇಲ್ಲಿ ನೋಡಿ. ಇಲ್ಲಿ ಅಂಗೀಕೃತ ವಿಶ್ವವಿದ್ಯಾನಿಲಯ ನಿಲಯದಿಂದ ನಿಗದಿತ ವಿದ್ಯಾರ್ಹತೆ ಹೊಂದಿರಬೇಕು ಅಂತಿದೆ. ಸರ್ಕಾರದ ನಿಯಮಾನುಸಾರ ನಿಗದಿತ ವಯೋಮಿತಿ ಹೊಂದಿರಬೇಕು. ನೇಮಕಾತಿಯು ಶಾಲಾ ಶಿಕ್ಷಣ ಇಲಾಖೆ ಅನುಮೋದನೆಗೆ ಒಳಪಟ್ಟಿದೆ. ಅಂದರೆ I think education department ಸಂಬಂಧಪಟ್ಟಂಥ ಒಂದಷ್ಟು ಪ್ರಕ್ರಿಯೆಗಳಿದೆ ಇಲ್ಲಿ, ಅಂದರೆ ಈ ಒಂದು ವಿದ್ಯಾಸಂಸ್ಥೆಗೆ. ಹಾಗಾಗಿ ಕೊನೆಯಲ್ಲಿ ಅವರು ನೇಮಕಾತಿಯು ಶಾಲಾ ಶಿಕ್ಷಣ ಇಲಾಖೆ ಅನುಮೋದನೆಗೆ ಒಳಪಟ್ಟಿದೆ ಅಂತ, ಅಂದರೆ ಅಪ್ರೂವಲನ್ನು ಇವರು ಶಾಲಾ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾನು ಹೇಳೋದಕ್ಕಿಂತ ಅಂಶಗಳನ್ನು ಬಿಟ್ಟು ನಿಮ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ದಯಮಾಡಿ ನೋಡಿ, 2 ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ. 7829444088, 9845787363 ಅಂತ 2 ಮೊಬೈಲ್ ನಂಬರ್ ಇದೆ. ಸೊ ದಯಮಾಡಿ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಅವ್ರಿಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ ಇಲ್ಲಿ ನನ್ನ ಅಡ್ರೆಸ್ ಹೇಳಿದೆ, ಶ್ರೀ ಚೇತನ ವಿದ್ಯಾಸಂಸ್ಥೆ, ಬಸವೇಶ್ವರ ನಗರ, ದೊಡ್ಡಬಳ್ಳಾಪುರ ಅಂತ. ಕೇವಲ ಆ ಭಾಗದವ್ರು ಮಾತ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಇದೆಯೋ ಅಥವಾ ಬೇರೆ ಭಾಗದವರು ಅಪ್ಲಿಕೇಶನ್ ಹಾಕಬೇಕು ಅನ್ನೋಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಯಾವುದೇ ಮಾಹಿತಿ ಇಲ್ಲ. ಸೊ ಅದಕ್ಕೆ 2 ಮೊಬೈಲ್ ನಂಬರ್ ಇದೆ, ನೀವು 2 ಮೊಬೈಲ್ ನಂಬರ್ಗೂ ಮಾಡಿಬಿಟ್ಟು ನೀವು ಮಾಹಿತಿಯನ್ನು ಪಡ್ಕೊಳ್ಳಿ. ಆಮೇಲೆ ಇನ್ನೊಂದು ಒಂದು ಆ ಸಂಸ್ಥೆ ಹೆಸರಲ್ಲಿ ಅಥವಾ ಸೆಕ್ರೆಟರೇಟ್ ಹೆಸರಲ್ಲಿ DDಯನ್ನು ಪೇ ಮಾಡಬೇಕು ಅನ್ನೋದ್ರ ಸಂಬಂಧ ಇಲ್ಲಿ ಯಾವುದೇ ಮಾಹಿತಿ ಇಲ್ಲ. ಬಟ್ ಇಲ್ಲಿ ಅವರು ಹೇಳಿಲ್ಲ ಅಂತ I think ಅವರು ಮೆನ್ಷನ್ ಮಾಡಿಲ್ಲದೆ ಇರೋದ್ರಿಂದ ಮೇ ಬಿ ಯಾವುದೇ ರೀತಿಯ DDಯನ್ನು ಪೇ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯಮಾಡಿ 2 ಮೊಬೈಲ್ ನಂಬರ್ ಇದೆ, ನೀವು ಡಯಲ್ ಮಾಡಿಕೊಂಡು ನಾನು ಹೇಳೋದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತ ಅನ್ಸರೆ ನೀವು ಅಲ್ಲಿ ಸೊ ಅವ್ರ ಮುಖಾಂತರ ಪಡ್ಕೊಳ್ಬೋದು. ಸೊ ಯಾರಿಗೆ ಇದು ಇಚ್ಛೆ ಇದೆಯೋ ಅಪ್ಲೈ ಮಾಡಲಿಕ್ಕೆ, ಸೊ ದಯಮಾಡಿ ಅಪ್ಲೈ ಮಾಡಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.